ನಮಸ್ಕಾರ. ನಮಸ್ಕಾರ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ? ನಮಸ್ಕಾರ.
ನಮ್ದು ಕೇರ್ಪುರ. ಇವ್ರು ಇದ್ದಿದ್ದು ಹೆಬ್ಬಾಳ ಹತ್ರ ಈರಂಡಲ್ಲಿ.
ಇದೇನಕ್ಕೆ ಈ ಥರ ಮಾಡಿದ್ದೀರಾ? ಎಲ್ಲಿಂದ ಸರ್ ಬರ್ತಾ ಇರೋದು? ಹೆಬ್ಬಾಳ.
ಈ ಹೆಬ್ಬಾಳ ಹತ್ರ ಇದೆ ಈರಂಡಲ್ಲಿ, ಈರಣ್ಣಪಾಳ್ಯ ಸಾರಿ.
ಹಾಂ ಹಾಂ ಹಾಂ. ಇವರೆಲ್ಲಿದ್ದರು?
ಇವ್ರು ಅಲ್ಲೇ ಇದ್ದಿದ್ದು. ನಾನು ಅಲ್ಲಿ ಹೋಟ್ಲಿಗೆ ಊಟ ಮಾಡೋಣ ಅಂತ ಹೋದೆ.
ಹಾಂ,
ಈ ವ್ಯಕ್ತಿ ನೋಡಿದೆ, ನಾನು ಕೇಳಿದೆ ಯಾರು ನೀನು ಅಂತ ಕೇಳಿದಾಗ ಯಾರಿಲ್ಲ ನನಗೆ, ಈ ಥರ ಅನಾಥ ಅಂತ ಹೇಳ್ದ. ಆಗ ಮಾತಾಡಿದೆ.
ಅದಕ್ಕೆ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸ್ಕೊಂಡು.
ಹೌದು.
ಏನಾಗಿದೆ ಅಣ್ಣ ಪ್ರಾಬ್ಲಮ್ಮು? ಯಾವ ಊರಣ್ಣ?
ಫಸ್ಟು ಎಣ್ಣೆ ಹೊಡಿತಾ ಇದ್ದಾನೆ,
ಎಣ್ಣೆ ಹೊಡಿತಿದ್ರಿ. ಹಾಂ,
ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಏನು ಪ್ರಾಬ್ಲಮ್ಮು?
ಹೊಟ್ಟೆ ನೋವು ಜಾಸ್ತಿ,
ಹಾಂ,
ಅದು ಬಿಟ್ಬಿಟ್ಟು.
ಏನು ಹೆಸರು ನಿಮ್ಮದು?
ಮಂಜು.
ಅಪ್ಪ ಅಮ್ಮ ಎಲ್ಲಿದ್ದಾರೆ?
ಅಪ್ಪ ಅಮ್ಮ ಇಲ್ಲ,
ಅಣ್ಣ ತಮ್ಮ,
ಅಣ್ಣ ತಮ್ಮ ಇಲ್ಲ, ಯಾರೂ ಇಲ್ಲ,
ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ದೊಡ್ಡಪ್ಪ ಚಿಕ್ಕಪ್ಪ ಮಾವ
ಯಾರೂ ಇಲ್ಲ ಸರ್.
ಯಾರೂ ಇಲ್ಲದೆ ಹೆಂಗೆ ಬಂದ್ರಿ ನೀವು?
ಅಣ್ಣ ಕರ್ಕೊಂಡು
ಸ್ವಂತ ಊರು ಯಾವ ಊರು?
KGF.
KGF ಅಲ್ಲೂ ಯಾರೂ ಇಲ್ವಾ?
KGF ಬಂದು ಯಾರು ನಮ್ಮ ಅಣ್ಣ ಹೋದರು. ನಮ್ಮ ಅಣ್ಣ ಇರ್ತಾರೆ, ನೋಡಲ್ಲ ಅವನು.
ಹ್ಞೂ, ನೋಡಲ್ಲ. ಯಾಕೆ ನೋಡ್ತಾರೆ ಈ ಥರ ಮಾಡ್ಕೊಂಡ್ರೆ? ಯಾರು ನೋಡ್ತಾರೆ? ಊಟ ಮಾಡಿದ್ರಾ?
ಹಾಂ,
ಏನಕ್ಕೆ ಈ ಥರ ಆಗಿರೋದು? ಏನು ಪ್ರಾಬ್ಲಮ್ ಇದೆ?
ಅದೇ ಎಣ್ಣೆ ಹೊಡೆದೆ.
ಕುಡ್ದು ಕುಡ್ದು ಹಿಂಗೆ ಆಗ್ಬಿಟ್ಟಿದ್ದೀರಾ? ವಯಸ್ಸೆಷ್ಟು ನಿಮಗೆ?
39.
39 ವರ್ಷ. ಮದುವೆ ಆಗಿದ್ದೀರಾ?
ಇಲ್ಲ,
ಮದುವೆ ಆಗಿಲ್ಲ. ಏನಕ್ಕೆ ಅಷ್ಟೊಂದು ಕುಡಿತಾ ಇದ್ರಿ?
ಕೆಲಸ ಮಾಡಿಬಿಟ್ಟು ರಾತ್ರಿನಲ್ಲಿ
ಏನು ಕೆಲಸ ಮಾಡ್ತಿದ್ರಿ?
ಕಂಬಿ ಕೆಲಸ.
ಕಂಬಿ ಕೆಲಸ ಮಾಡ್ತಾ ಇದ್ರಾ? ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಮ್ಮ ಹೆಸರೇನಂದ್ರಿ? ಮಂಜು.
ಮಂಜು.
ಇವ್ರ ಹೆಸರು ಮಂಜು ಅಂತ. ನಿಜ ಹೇಳಬೇಕು ಅಂದರೆ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹೆಲ್ತ್ ತುಂಬಾ ಪ್ರಾಬ್ಲಮ್ ಇದೆ, ಹೆಲ್ತ್ ತುಂಬ ಪ್ರಾಬ್ಲಮ್ ಇದೆ. ಸೊ ಇವ್ರ ಹೆಸರು ಮಂಜು ಅಂದ್ಬಿಟ್ಟು ಇವರು ಹೆಬ್ಬಾಳದಲ್ಲಿರ್ತಾರೆ. ಹಾಗಾಗಿ ಇವ್ರನ್ನ ಪಾಪ ಇವರು ಊಟಕ್ಕೆ ಅಂತ ಒಂದು ಹೋಟ್ಲಿಗೆ ನಿಲ್ಲಿಸಿದಾಗ ಅವ್ರನ್ನ ನೋಡಿ ಬೇಜಾರಾಗಿ ಇಮಿಡಿಯೇಟಾಗಿ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟ್ರ್ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದಾರೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ಭಾಳ ಬೇಜಾರಾಗುತ್ತೆ, ತುಂಬ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಇವ್ರನ್ನ ನಾಳೆ ಆಸ್ಪತ್ರೆಗೆ ಸೇರಿಸಿದ ಮೇಲೆ ಗೊತ್ತಾಗೋದು ಇವ್ರಿಗೆ ಏನು ಸಮಸ್ಯೆ ಇದೆ ಅಂತ. ಸೊ ದಯವಿಟ್ಟು ಇವ್ರ ಸಂಬಂಧಿಕರು ಯಾರಾದರೂ ಇದ್ದರೆ ದಯವಿಟ್ಟು ಬಂದು ಕರ್ಕೊಂಡೋಗಿ, ಹಾಗೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್ರಿಗೆ ಮುಖ್ಯವಾಗಿ ಹೇಳಬೇಕು ಅಂದರೆ ನನಗನ್ಸಿರೋ ಪ್ರಕಾರ TB ಕಾಯಿಲೆ ಇದೆ, ಕರೆಕ್ಟನಾ?
ಚಳಿ ಜಾಸ್ತಿ,
ಹ್ಞೂ
ಕೆಂಪು ಜಾಸ್ತಿ.
ಹ್ಞೂ ಮಾಸ್ಕ್ ಹಾಕೊಳ್ಳಿ, ಕೆಮ್ಮು ಜಾಸ್ತಿ ಬರುತ್ತಾ?
ಹಾಂ,
ಆಸ್ಪತ್ರೆಗೆ ಚೆಕ್ ಮಾಡಿಸಿದ್ದೀರಾ?
ಎಲ್ಲ ಚೆಕ್ ಮಾಡಿ.
ಮಾಡಿಲ್ಲ. ಕೂತ್ ಆಯ್ತು. ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ನಾ ಇಷ್ಟ ಬಲ್ಲದು ಏನಿಲ್ಲ, ನಿಮ್ಮ ashrama ಬಗ್ಗೆ ತುಂಬ ತಿಳಿದಿದ್ದೀನಿ ನಾನು.
ಹ್ಞೂ,
ಎಲ್ಲರೂ ಒಂದು ಸೇವೆ ಮಾಡ್ತೀನಿ, ನನ್ನ ಕಡೆಯಿಂದ ಒಂದು ಅಲ್ಲಿ ಸೇವೆ ಆಗಲಿ ಅಂತ ನಾನು ಆಸೆ ಬಿಡ್ತೀನಿ ಅಷ್ಟೇ.
Thank you. ನಮ್ಮ ಕೈಲಾಗಿದ್ದ ಪ್ರಯತ್ನ ನಾವು ಮಾಡ್ತೀವಿ.
ಸರಿ ಆಯಿತು, ಒಳ್ಳೇದಾಗಲಿ.
ನಿಮಗೆ ಗೊತ್ತಾಗಿರುತ್ತೆ ಈಗ ಏನು ಪ್ರಾಬ್ಲಮ್ ಇದೆ ಅವ್ರಿಗೆ ಅಂತ.
ಹೌದು, 100% ಗಾಡಿಯಲ್ಲಿ ನಾನು ಬರಬೇಕಾದ್ರೆ ಆ ಸ್ಮೆಲ್ಗೆ ಇರೋಕ್ಕಾಗಲ್ಲ. ಆವಾಗಲೇ ನಾವು ಮಾಸ್ಕ್ ಹಾಕಿದ್ದು.
ಹ್ಞೂ ಹ್ಞೂ ಈ ಸೇವೆ ಮಾಡೋದು ಈಸಿನಾ?
ಓವರ್ ಸ್ಮೆಲ್ ಅಣ್ಣ, 100% ಕಷ್ಟ. ಯಾಕಂದರೆ ಅಲ್ಲಿ ಪೊಲೀಸ್ ಅವ್ರ ಹತ್ರ ತುಂಬ ನಮ್ಗೆ ಕಷ್ಟ ಆಗೋಯ್ತಣ್ಣ.
ಹಾಂ, ಈಗ
100% ತುಂಬ ಯಾರ್ಯಾರಿಗೋ ಫೋನ್ ಮಾಡಿ ಏನೇನು ಮಾಡಿ ಆಗಲಿಲ್ಲ. ಲಾಸ್ಟ್ಗೆ ಒಂದು ಕಡೆ ಹೋದ ತಕ್ಷಣ ಅವ್ರು ಇಮ್ಡಿಯೇಟ್ಲಿ ಮಾಡಿಕೊಟ್ರು.
ಹಾಂ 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 ಈ ಸೇವೆ ಮಾಡೋದು ಈಸಿ ಅಂತ ಎಷ್ಟೋ ಜನ ಅನ್ಕೊಂಡವ್ರೆ. ashrama ಏನ್ರಿ ಆರಾಮಾಗಿ ನಡೆಸ್ಬೋದು.
100% ಕಷ್ಟ ಇದೆ ನನ್ಗೆ ಗೊತ್ತಿರಂಗೆ. ಯಾಕಂದರೆ ನಾನು 7 ಗಂಟೆಯಿಂದ ಒದ್ದಾಡಿ ಬಂದಿರೋದು ಇಲ್ಲಿಗೆ.
ಎಷ್ಟು ಇವಾಗ ಟೈಮು?
ಏನೋ ಒಂದು ಗಂಟೆ ಹತ್ರ ಹತ್ರ ಆಗ್ತಾಯಿದೆ.
ಯಾವಾಗ, ರಾತ್ರಿನ ಬೆಳಿಗ್ಗೆನಾ?
ಇಲ್ಲ, ಸಾಯಂಕಾಲ ನಿಮ್ಗೆ ಫೋನ್ ಮಾಡಿದ್ನಲ್ಲ,
ಅಲ್ಲ, ಈಗ ನೈಟ್ ಎಷ್ಟು ಟೈಮು?
1:35.
1 ಗಂಟೆ 3 ನಿಮಿಷ. ಎಷ್ಟೊತ್ತಿಗೆ ಇವ್ರನ್ನ ಕರ್ಕೊಂಡೋಗಿದ್ದು ಸ್ಟೇಷನ್ಗೆ?
7 ಗಂಟೆಗೆ.
7 ಗಂಟೆಗೆ ಸಾಯಂಕಾಲ.
ಹೌದು, ತುಂಬ ಕಷ್ಟ ಇದೆ ಅಣ್ಣ.
ಅಂದರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಲ್ವಾ? ಹಾಂ, ಏನು ಹೇಳ್ತೀರಾ ಕರ್ನಾಟಕದ ಜನಕ್ಕೆ?
ಹೌದು, ಕರ್ನಾಟಕ ಜನಕ್ಕೆ ಹೇಳೋಕ್ಕೆ ಏನು ಇಷ್ಟ ಬೀಳ್ತೀನಿ ಅಂದರೆ, ನಿಮ್ಮಂಥರ ಜನ ಒಂದು ಕರ್ನಾಟಕ 1,000 ಜನ ಇದ್ದರೆ ಕರ್ನಾಟಕ ತುಂಬ ಉದ್ಧಾರ ಆಗುತ್ತೆ ನನ್ನ ಆಸೆ.
ಆಮೇಲೆ ಇದು ನೀವು ಹೇಳ್ದಷ್ಟು ಈಸಿ ಅಲ್ಲ ಸೇವೆ, ತುಂಬ ಕಷ್ಟ ಆಯಿತಾ?
ಕಷ್ಟ ಇದೆ, ನೋಡಿದ್ರೆ ಅರ್ಥ ಆಗ್ತದೆ.
ಈಗ ಅವ್ರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ TB patient ಅವರು ಆಯಿತಾ? ಅದನ್ನು ಹೇಳ್ದಷ್ಟು ಈಸಿಯಾಗಿ ವಾಸಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ತುಂಬ ಕಷ್ಟ ಇದೆ. ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅವರು ಆಯಿತಾ? ಆಯಿತು. ಆ ಸ್ಮೆಲ್ಲು ಹೆಂಗೆ ಹೊಡಿತಾ ಇದೆ ಅಂತ ಅದು ಇಲ್ಲಿ ವಿಡಿಯೋದು.
ನಮ್ಮ ಗಾಡಿ ಓಡ್ಸೋಕೆ ಆಗಲಿಲ್ಲ ಅಣ್ಣ, ಸತ್ಯವಾಗಿ ತಲೆನೋವು ಬಂದ್ಬಿಟ್ಟಿದೆ ನನಗಂತೂ.
ಹಾಂ ಹ್ಞೂ ತುಂಬ ಕಷ್ಟ ಸ್ನೇಹಿತರೆ, ನೀವು ಹಂಗೆ ಅನ್ಕೋಬೇಡಿ ವಿಡಿಯೋದಲ್ಲಿ ಏನೋ ಡೌ ಮಾಡ್ತಾರೆ, ಯಾಕಂದರೆ ಇಲ್ಲಿ ಸ್ಮೆಲ್ ಗೊತ್ತಾಗಲ್ಲಲ್ಲ ವಿಡಿಯೋದಲ್ಲಿ ನಿಮಗೆ. ಸೊ ಅದು ಪ್ರಾಬ್ಲಮ್ಮು. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಇದು ತುಂಬ ಕಷ್ಟಕರವಾದಂಥ ಕೆಲಸ ಇದು. ನೋಡೋರಿಗೆ ತುಂಬ ಈಸಿ ಅನಿಸುತ್ತೆ, ಇದನ್ನು ಅನುಭವಿಸಿ ಮಾಡೋದಿದೆಯಲ್ಲ ತುಂಬ ತುಂಬ ಕಷ್ಟ ಇದೆ. ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ BP, sugar, AIDS, HIV, TB ರೋಗ, ಇನ್ನೂ ಅನೇಕ ರೋಗಗಳಲ್ಲಿ ಬಳಂಥ ವ್ಯಕ್ತಿಗಳಿದ್ದಾರೆ. ಬೇಜಾರಾಗುತ್ತೆ. ಎಲ್ಲರೂ ಕೂಡ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ, ಅಟ್ಲೀಸ್ಟ್ ಇಂಥವ್ರಿಗೆ ಟ್ರೀಟ್ಮೆಂಟ್ಗಾಗುವಷ್ಟು ನಿಮ್ಮ ಕೈಲಾದ್ರೆ ಮೆಡಿಸಿನ್ಸ್ ತಂದ್ಕೊಡಿ. ಯಾಕಂದರೆ ಒಬ್ಬನೇ ನಾನು ಎಷ್ಟು ಅಂತ ಒದ್ದಾಡೋಕ್ಕಾಗುತ್ತೆ ಅಲ್ವಾಣ? ಸೊ ಎಲ್ಲರೂ
ಇಲ್ಲ, ಕಷ್ಟ ಇದೆ, ಹೆಲ್ಪ್ ಮಾಡ್ಬೇಕು ಎಲ್ಲರೂ.
ಅಷ್ಟೇ. ಆಮೇಲೆ ನಿಮ್ಗೆ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ, 100 ವರ್ಷ ಚೆನ್ನಾಗಿರಿ ಸರ್.
ನಮ್ಮದು
ಒಳ್ಳೆ ಕೆಲಸ ಮಾಡಿದ್ದೀರಾ. ಯಾರು ಇಷ್ಟು ರಿಸ್ಕ್ ತೊಗೊಳ್ಳಲ್ಲ.
ಇಲ್ಲ, ತಗೊಳ್ಳಲ್ಲ.
ಅಮ್ಮಮ್ಮ ಅಂದರೆ ನಿಮ್ಮ ಜೋಬಲ್ಲಿ ಇರೋದು 50-100 ಕೊಟ್ಟೋಗ್ಬಿಡ್ತಾರೆ.
ಇಲ್ಲ, ಅವನು 20 ರೂಪಾಯಿ ಕೇಳ್ದ ಅಲ್ಲಿ, ಏನಕ್ಕೆ ಊಟ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂದ.
ಹಾಂ
ಆಮೇಲೆ ಬಂದ್ಬಿಟ್ಟು ಏನಕ್ಕೆ ಅಂದ್ರೆ ಜ್ಯೂಸ್ಗಂದ. ನನ್ನ ಹತ್ರ ಅವಾಗ ಕಾಸಿಲ್ಲ. ನನ್ನ ಹಿಡ್ದು ಆಯ್ತಿರು ಅಂತ ಅಲ್ಲಿ ಹೋಟ್ಲ್ ಅವ್ನು ಫೋನ್ಪೇ ಮಾಡಿ ಇದು ಮಾಡಿ, ಅವ್ನು ಹೋಟ್ಲ್ ಅವ್ನಿಗೆ ಇನ್ನು ಅಲ್ಲಿ 6 ತಿಂಗಳಿಂದ ಇದ್ನಂತೆ ಇವನು ಹೇಳೋದು ಆ ಥರ.
ಹ್ಞೂ ಹ್ಞೂ
ಅವ್ನು ಹೋಟ್ಲ್ ಅವ್ನಿಗೆ ಯಾರಂತ ನನ್ಗೆ ಗೊತ್ತಿಲ್ಲ. ನಾನು ಹಂಗೆ ಇದು ಆ ಥರ ಯಾವ ಸ್ಟೇಷನ್ ಸೇರುತ್ತೆ ಅಂತ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಅಂತಾನೆ.
ಬಟ್ ಅವನು ಊಟ ಕೊಟ್ಟಿದ್ದಾನೆ, ಇಲ್ಲ ಅಂತಿಲ್ಲ. ಬಟ್ ಅವನು ಇವನು ಯಾರಂತ ನನಗೆ ಗೊತ್ತಿಲ್ಲ ಅಂತಾನೆ. ಸ್ಟೇಷನ್ ಯಾವ್ದು ಬರುತ್ತೆ ಅಂತ ಹೇಳಿಲ್ಲ.
ಆಯ್ತು, ಈಗ ಒಳ್ಳೆ ಕೆಲಸ ಮಾಡಿದ್ರೆ ಪ್ರಯತ್ನ ಪಡ್ತೀವಿ ಸರ್, ನಮ್ಮ ಪ್ರಯತ್ನ ನಾವು ಪಡ್ತೀವಿ.
All the best.
ಏನಾದರೂ ಆ ಥರ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಸ್ಪಂದಿಸಿ ಅಷ್ಟೇ. ಹಾಂ, ಆಯಿತಾ? ಒಳ್ಳೇದಾಗಲಿ sir, thank you so much. ಒಳ್ಳೇದಾಗಲಿ. ಇರ್ತೀರಾ ಯಜಮಾನ್ರೇ? ಇಲ್ಲೇ ಇರ್ತೀರಾ?
ಹ್ಞೂ.
ಆಚೆ ಬಿಡಲ್ಲ, ತಿಪ್ಪುರ್ಲ ಹಾಕರು ಬಿಡಲ್ಲ ಆಚೆ.
ಹಾಂ.
ಒಂದ್ಸತಿ ಬಂದ್ಮೇಲೆ ಮುಗ್ದೋಯ್ತು.